ಇದು ಒಂದು ಸರ್ವೆ ನಂಬರ್ 22/1ರಲ್ಲಿ ಅಕ್ರಮ ರಿಸಾರ್ಟ್. ಇದು ರಿಜೆಂಟಾ ಅಂತ ನಾನು ಈಗೇನು ಹೇಳಿದೆ, DB ಕುಪ್ಪೆ ಬಾರ್ಡರ್ನಲ್ಲಿ ಇಷ್ಟು ದೊಡ್ಡ ಬೃಹತ್ ಇದು ಸರ್ಫರಾಜ್ ಖಾನ್ ಜಮೀರ್ ಅಹಮದ್ ಅವರಿಗೆ ಸೇರಿದ್ದಲ್ಲ, ಇದು ಕಾಂಗ್ರೆಸ್ನ ಮತ್ತೊಬ್ಬ ಸಚಿವ ಸತೀಶ್ ಜಾರಕಿಹೊಳಿ ಸಂಬಂಧಿಕರಿಗೆ ಸೇರಿದಂಥ ಜಾಗ ಈ ರಿಸಾರ್ಟ್. ಇದು ಅದೇ ಇದಕ್ಕೆ ಸೇರಿದಂಥದ್ದು. ನಾನು ಏನಕ್ಕೆ 100 ಕೋಟಿ ಹೇಳಿದೆ ಅನ್ನೋದಕ್ಕೆ ನಿಮಗೆ ಸಾಕ್ಷಿಗಳನ್ನು ಕೊಡ್ತಾ ಇದ್ದೀನಿ. ನಿಮ್ಗೆ ಅಲ್ಲಿಗೆ ಕರ್ಕೊಂಡು ಹೋಗೋನಿದ್ದೀನಿ ನಾನು. ಯಾತಕ್ಕೆ ಅಂತಂದರೆ ಇದ್ರ ಬಗ್ಗೆ ಒಂದು ಸತ್ಯಶೋಧನಾ ಸಮಿತಿ ಮಾಡಬೇಕು ಅಂತ ನಾನು ಬೆಳಗ್ಗೆ ನಮ್ಮ ರಾಜ್ಯದವ್ರ ಜೊತೆ ಮಾತಾಡಿದೆ. ಖಂಡಿತ ಇಷ್ಟೊಂದು ಅಕ್ರಮಗಳಿದ್ರೆ ಒಂದು ಸತ್ಯಶೋಧನಾ ಸಮಿತಿ ಮಾಡೋಣ, ನೀವು ಮುಂದುವರಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ ರಾಜ್ಯದ ಅನುಮತಿ ಬಂದೇಟಿಗೆ ಇನ್ನೊಂದು 2-3 ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ನಿಮ್ಮನ್ನೆಲ್ಲ ಅಲ್ಲಿ ಕರ್ಕೊಂಡೋಗಿ ಸ್ಥಳದಲ್ಲೇ ನಿಮಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕಟ್ಟಡಗಳನ್ನು ವಿವರಿಸಿ ಮಾಡೋನಿದ್ದೀನಿ, ಇದೆಲ್ಲವನ್ನು ತೋರಿಸೋನಿದ್ದೀನಿ. ನೋಡಿ, ಇದು CL7 ಅಂತ ಒಂದು ಬಾರ್ ಲೈಸೆನ್ಸ್. ಇದರ ಪಾಲುದಾರರು ಓದುತ್ತೀನಿ, ನಾರಾಯಣ ಬಿ, ಅಣ್ಣಪ್ಪ, ಮಹಾದೇವಿ ಮಂಜುನಾಥ್. ಈ ಮೂರನೇ ಹೆಸರನ್ನ ನೀವು ಸ್ವಲ್ಪ ಗಮನಿಸಬೇಕು. ಮಹಾದೇವಿ ಮಂಜುನಾಥ್. ಈ ಮಂಜುನಾಥ್ ಯಾರು? ಮೈಸೂರಿನಲ್ಲೇ ಇದ್ದು DC excise commissioner ಅವರ ಪತ್ನಿ ಹೆಸರಿನಲ್ಲಿದೆ. ಇವರು ಪಾಲುದಾರರು. ಈಗ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಇದೆಲ್ಲ, ಇದು ಎರಡು ನಿಮಗೆ ಉದಾಹರಣೆ ಕೊಡ್ತೀನಿ. ಈ ರೀತಿ ಕೂಡ ನನ್ನ ಹತ್ರ ಕಾವೇರಿ ಸೇನೆಯವರು ಸಹ ಕೊಟ್ಟಿದ್ದಾರೆ, ಅವ್ರಿಗೂ ಸಹ ನಮ್ಮ ಹತ್ರ ಸಹಾಯ ಕೇಳಿ ಬಂದಿದ್ರು. ನೀವು ನಿಮ್ಮ ಪಾಡಿಗೆ ನೀವು ಮಾಡಿಯಪ್ಪ, ನಿಮ್ಮ ಬೆನ್ನೆಲುಬಾಗಿ ನಾವು ನಿಲ್ತೀವಿ ಅಂತ ಅವ್ರಿಗೆ ಹೇಳಿದ್ದೀವಿ. ಯಾಕೆಂದರೆ ಅವ್ರದ್ದು ನಾವು ಯಾವಾಗ ನೀವೆಲ್ಲ ಮಾಡಿದ್ರೆ, ನಾವು ಮೊದಲನೇ ಭಾಗ ಇಲ್ಲಿ ರಿಸಾರ್ಟ್ಗಳ ಬಗ್ಗೆ ಸರ್, ನಿಮ್ಮ kabini ಅಷ್ಟೇ ಅಲ್ಲ, ನಮ್ಮ ಕೊಡಗಿನಲ್ಲೂ ಸಹ ಈ ಥರ ಅಕ್ರಮಗಳಾಗಿದೆ, ಇದಕ್ಕೆ ನಮ್ಗೇನಾದ್ರು ಸಹಾಯ ಮಾಡಿ ಸರ್ ಅಂತ ಬಂದರು. ಆಯ್ತು, ನೀವು ಮಾಡಿ ಅಲ್ಲಿದ್ದೂ ಅದ್ರ ಜೊತೆ ಇದನ್ನು ಸೇರಿಸಿ ಅಂತೇಳಿ ಕಾವೇರಿ ಸೇನೆಯವರು ಈಗಾಗಲೇ ದೂರು ಕೊಟ್ಟಿದ್ದಾರೆ. ಅದಲ್ಲದೆ ಇದನ್ನು ಮೈಸೂರು ಯಾವ ಕೊಡಗಿನವ್ರು ಕೊಡಗು ಮಾಡಿದ್ದಾರೆ, ಅದ್ರ ಪೂರಕವಾಗಿ ನಾನು ಹೇಳ್ತಾ ಇರೋದು ಇದು. ಇಷ್ಟೆಲ್ಲ ಆಗ್ತಾ ಇದ್ದಾಗ ಸಂಜೆ 6 ಗಂಟೆಗೆ ಗೇಟ್ ಹಾಕ್ಬಿಟ್ಮೇಲೆ 11 ಗಂಟೆ ತನಕ ಬಾಗಿಲು ತೆಗೆಯೋದಕ್ಕೆ ಯಾಕೆ ಅವಕಾಶ ಕೊಡ್ತಿದ್ದಾರೆ? ಇದು ಅರಣ್ಯ ವಸತಿ ಪ್ರದೇಶದಲ್ಲಿ kabini ನದಿ ತೀರದಲ್ಲಿ ಇಷ್ಟೆಲ್ಲ ಕಟ್ಟಡಗಳು ಕಟ್ಟೋದಕ್ಕೆ ಅಲ್ಲಿ ಹಿರೇಹಳ್ಳಿ ಗ್ರಾಮ ಪಂಚಾಯತಿ ಅಂತಿದೆ, ಅವರು ನನಗೆ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಕಟ್ಟಡ ನಿರ್ಮಾಣಕ್ಕೆ ನಾವು ಅನುಮತಿ ಕೊಟ್ಟಿರುವುದಿಲ್ಲ, ಹಿರೇಹಳ್ಳಿ ಗ್ರಾಮ ಪಂಚಾಯತಿಯವರು ಕೊಟ್ಟಿದ್ದಾರೆ, ನಾವು ಯಾವುದು ಕೊಟ್ಟಿಲ್ಲ ಅಂತ. ನಾನು ಅಲ್ಲಿ ಅರಣ್ಯ ಅಧಿಕಾರಿಗಳನ್ನ ಮಾತಾಡಿದೆ, ಸರ್ ನಾವು ಯಾವುದು ಕೊಟ್ಟಿಲ್ಲ ಸರ್, ಮತ್ತೆ ಹೆಂಗೆ ಮಾಡ್ತಿದ್ದೀರಾ ಸರ್ ದಬ್ಬಾಳಿಕೆ ಸರ್, ಫೋನ್ ಬರುತ್ತೆ ಸರ್ ನಮಗೆ, ನಾವು ಇದೇ ಹೇಳಿದ್ರೆ ನಾಳೆ ನಮ್ಮ ಕೆಲಸ ಹೋಗ್ಬೋದು ಸರ್, ನಾನು ಅದಕ್ಕೆ ಹೆಸರುಗಳನ್ನು ಉಲ್ಲೇಖ ಮಾಡ್ತಾ ಇಲ್ಲ. ಪದೇ ಪದೇ ಅಲ್ಲಿ ಅರಣ್ಯ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ, ಯಾತಕ್ಕೆ ಆಗ್ತಾ ಇದ್ದಾರೆ? ಪರಿಸರ ಪ್ರೇಮಿಗಳಿದ್ದಾರೆ ಅರಣ್ಯ ಅಧಿಕಾರಿಗಳು, ಆದರೆ ಕೆಲವರು ಅವ್ರ ಜೊತೆ ಶಾಮೀಲಾಗಿರೋರು ಇದ್ದಾರೆ. ಇದಕ್ಕೆ ಮೈಸೂರು ಜಿಲ್ಲಾಡಳಿತ ಅನುಮತಿ ಕೊಡಬೇಕು. ಇಷ್ಟು ದೊಡ್ಡ ಕಟ್ಟಡನ ಒಬ್ಬ ಗ್ರಾಮ ಪಂಚಾಯತಿ ಅವ್ನು ಕೊಡಕ್ಕೆ ಬರಲಿದ್ದಿಲ್ಲ, ಜಿಲ್ಲಾಡಳಿತ ಕೊಡಬೇಕು, ಮೈಸೂರು ಜಿಲ್ಲೆ ವ್ಯಾಪ್ತಿಗೆ ಬರ್ತದದು. ಅಕ್ರಮಗಳು ಈ ಸರ್ಕಾರದಲ್ಲಿ ಅಕ್ರಮಗಳ ಸರಮಾಲೆನೇ ನಡೀತಿದೆ. ಭ್ರಷ್ಟಾಚಾರ ಇಲ್ಲದ ಇಲಾಖೆನೇ ಇಲ್ಲ. ನಾವೇ ಕಳೆದ ಒಂದು ವರ್ಷದಿಂದ ST ನಿಗಮದ ತೆಗೆದಿದ್ದೀವಿ, ಮೂಡಾದ ತೆಗೆದಿದ್ದೀವಿ, SC ನಿಗಮದ ತೆಗೆದಿದ್ದೀವಿ, ಈ ನಾಗರಹೊಳೆ ತೆಗ್ದಿದ್ದೀವಿ. ಈ ಥರದ ಅನೇಕ ಡಿಪಾರ್ಟ್ಮೆಂಟ್ಗಳು ನಾವು ಒಂದು ವರ್ಷದಿಂದ ತೆಗಿತಾನೆ ಇದೀವಿ. 75 ಕೋಟಿ, ಅದು 125 ಕೋಟಿ ಅನ್ನೋಗಿಲ್ಲ, ಇಲ್ಲ, ಬರೀ 75 ಕೋಟಿಯಿಂದ ಸರ್ಕಾರ ಹೇಳ್ಕೋತು. ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇನ್ನೂ ಮಜಾ ಅಂದರೆ 3 ದಿನದಿಂದ ಒಂದು ಕೇಸ್ ಆಗಿದೆ. ನೀವುಗಳೆಲ್ಲ ಪತ್ರಿಕೆಯಲ್ಲಿ ವರದಿ ಮಾಡಿದ್ರಿ. ಒಬ್ಬ ಎರಡನೇ ದರ್ಜೆ ಗುಮಾಸ್ತವನ ಹೆಸರು ಗಂಗಾಧರ ಎಂಥದ್ದು, ಮೊನ್ನೆ 3 ದಿನ 25,000 ರೂಪಾಯಿ ಲಂಚ ತಗೊಂಡ ಅಂತ ನಮ್ಮ ಲೋಕಾಯುಕ್ತ SP ಸೇರಿ 6 ಜನ ಬೇಟೆ ಹಾಕಿ ಅವನ್ನ ಹಿಡಿದ್ರಂತೆ. ಅದನ್ನ ಪತ್ರಿಕೆಯಲ್ಲಿ ನೀವು ವರದಿ ಮಾಡಿದ್ರೆ ಅದಕ್ಕೆ ಹಿಡಿಯೋದಕ್ಕೆ ಮಾರ್ಗದರ್ಶನ ಸುಬ್ರಹ್ಮಣ್ಯ ರಾವ್ DGP Bengaluru. 25,000 ರೂಪಾಯಿ ಲಂಚ ತಗೊಳ್ಬೇಕಾದ್ರೆ ಹಿಡಿಯೋದಕ್ಕೆ ಇವರಿಗೆ ಮಾರ್ಗದರ್ಶನ DGP Subrahmanyam ಕೊಡಬೇಕು. ಇವ್ರಿಷ್ಟರ ಮಾರ್ಗದರ್ಶನ ನಾವು ಮಾಡಿದ ಅಂತ ಪತ್ರಿಕಾ ಹೇಳಿಕೆ ಕೊಟ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಅವ್ರಿಗೆ. ಮೂಡಾದು ನಾವು ದಾಖಲೆಗಳ ಸಮೇತ ಕೊಟ್ಟಿದ್ದೀವಿ. ಇದೇ ಸುದೇಶ್ ಲೋಕಾಯುಕ್ತ SPಗೆ ಕ್ರಮ ವಹಿಸಕ್ಕೆ ಅವ್ರಿಗೆ ತಾಕತ್ತಿಲ್ಲ. 25,000 ರೂಪಾಯಿ ಲಂಚ ಯಾವ ಇವತ್ತಿಗೆ ಬಹಿರಂಗವಾಗಿ ನಡೀತಾ ಇದೆ. ಒಬ್ಬನ ಹಿಡಿದ್ಬಿಟ್ಟು, ಯಾಕೆಂದ್ರೆ ಇವರು ನಿನ್ನೆ ಪೇಪರ್ನಲ್ಲಿ ಏನು 10 ಜನದ ಹೆಸರು ಬಂದಿತ್ತು, ಅಷ್ಟು ಜನಕ್ಕೂ ಸೇರಿದ್ರೆ ಬಹುಶಃ ಪ್ರತಿ ತಿಂಗಳು 25 ಲಕ್ಷ ರೂಪಾಯಿ ಸರ್ಕಾರ ಸಂಬಳ ಕೊಡುತ್ತೆ. 25 ಲಕ್ಷ ಜನ ಸಂಬಳ ತಗೊಂಡು 25,000 ರೂಪಾಯಿ ಒಬ್ಬ ಸೆಕೆಂಡ್ ಡಿವಿಷನ್ ಕ್ಲರ್ಕ್ನ ಹಿಡಿದಿದ್ದಾರೆ. ಯಾಕೆ ಇನ್ನೆಲ್ಲೂ ಲಂಚವೇ ಇಲ್ವಾ? ಹಂಗಾರೆ ನಾವೇನು ಅನ್ಕೋಬೇಕು, ಅವ್ನು ಒಬ್ಬನೇ ಪಾಪ ಪಾಪಿ ಲಂಚ ತಗೊಂಡವನು. ಒಂದು ಗಾದೆ ಇದೆ, ಕದ್ದೋರೆಲ್ಲ ಕಳ್ಳರಲ್ಲ, ಸಿಕ್ಕಾಕೊಂಡು ಮಾತ್ರ ಕಳ್ಳ ಅಂತ. ಈ SP ಅವರು ಈ ಲೋಕಾಯುಕ್ತದವ್ರಿಗೆ ನಾವು ಈ ರಿಸಾರ್ಟ್ದು ಕೊಟ್ಟಿದ್ದೀವಿ ದೂರು ಈಗಾಗಲೇ. ಯಾತಕ್ಕೆ ಈ ಕತೆ ಲೋಕಾಯುಕ್ತ ನಾವು ಈಗಾಗಲೇ ದೂರು ಕೊಟ್ಟಿದ್ದೀವಿ. ಲೋಕಾಯುಕ್ತದವ್ರು ಯಾತಕ್ಕೆ ಕ್ರಮ ತಗೊಂಡಿಲ್ಲ? ಅರಣ್ಯ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಅಲ್ಲಿ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಕೊಟ್ಟಿದ್ದೀವಿ, ಸರ್ಕಾರಕ್ಕೆ ಬರ್ದಿದ್ದೀವಿ. ಯಾರೂ ಯಾತಕ್ಕೆ ಕ್ರಮ ತಗೊಳ್ತಿಲ್ಲ? ಅರಣ್ಯ ಅಧಿಕಾರಿಗಳು ಯಾತಕ್ಕೆ ಕಣ್ಣು ಮುಚ್ಚಿ ಕೂತಿದ್ದಾರೆ? ಸೂಕ್ಷ್ಮ ಅರಣ್ಯ ಅಧಿಕಾರಿಗಳು ಅರಣ್ಯ ಉಳಿಸೋದು ಅವ್ರ ಕೆಲಸನ, ಅರಣ್ಯನ ಹಾಳು ಮಾಡೋದು ಅವ್ರ ಕೆಲಸನ?